ಯುವಕರು ಕೃಷಿಯಿಂದ ವಿಮುಖರಾಗುತ್ತಿರುವುದು, ಕೃಷಿಯನ್ನು ಇನ್ನೂ ಸಂಪೂರ್ಣವಾಗಿ ಒಂದು ಉದ್ಯಮವಾಗಿ ಸ್ವೀಕರಿಸದೇ ಇರುವುದು ಪ್ರಮುಖ ಕಾರಣವಾದರೆ, ಕೃಷಿಯ ಕುರಿತಾದ ಪರಿಪೂರ್ಣ ಮಾಹಿತಿ ಸಮಯಕ್ಕೆ ಸರಿಯಾಗಿ ಲಭಿಸದೇ ಇರುವುದು, ಕೃಷಿ ಮಾಡಲು ಬೇಕಾಗಿರುವ ಸಂಪನ್ಮೂಲಗಳು ಮತ್ತು ಪರಿಕರಗಳು ಕೈಗೆಟುಕದೇ ಇರುವುದರಿಂದ ಯುವಕರು ಕೃಷಿಯನ್ನು ಕಡೆಗಣಿಸುತ್ತಿದ್ದಾರೇನೋ ಎಂದು ಗಂಭೀರ ಚಿಂತನೆ ನಡೆದು, ಕನಿಷ್ಠ ವಿದ್ಯಾಭ್ಯಾಸವಿರುವ ಕೃಷಿಯಾಸಕ್ತ ಯುವಕರನ್ನು ಮಾನಸಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬಲಪಡಿಸಿ ಕೃಷಿ ಮತ್ತು ಕೃಷಿಯೇತರ ಉದ್ದಿಮೆ, ಮೌಲ್ಯವರ್ಧನೆ ಮುಂತಾದ ಉದ್ದಿಮೆಗಳನ್ನು ಸೃಷ್ಟಿಸಿ ಕೃಷಿಯೇ ದೇಶದ ಆರ್ಥಿಕತೆಯ ಬೆನ್ನೆಲುಬು ಎಂದು ಮತ್ತೊಮ್ಮೆ ಸಾರಲು ಭಾರತ ಸರ್ಕಾರ ದೇಸಿ ಕೋರ್ಸ್ ಪರಿಚಯಿಸಿದೆ. ಏನಿದು ದೇಸಿ ಕೋರ್ಸ್? ವಿದ್ಯಾರ್ಹತೆ ಏನು? ದೇಸಿ ಕೋರ್ಸ್ ಪಡೆಯಲು ಎಲ್ಲಿ ಸಂಪರ್ಕ ಮಾಡಬೇಕು? ಹೀಗೆ ಸಮಗ್ರ ಮಾಹಿತಿಯನ್ನು ದೇಸಿ ಕೋರ್ಸ್ ಫೆಸಿಲಿಟೇಟರ್ ಆಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಸಿ ಎಂ ಪ್ರಕಾಶ್ ಅವರಿಂದ ತಿಳಿದುಕೊಳ್ಳೋಣ. ದೇಸಿ ಕೋರ್ಸ್ ಅಂದರೆ ಏನು?
ದೇಸಿ ಕೋರ್ಸ್ ಅಂತಂದರೆ Diploma in Agricultural Extension for Input Dealers ಅಂತೇಳಿ ದೇಸಿ ಅಂತ ಹೇಳ್ತಾರೆ. ಇದು ಮ್ಯಾನೇಜ್ ಅಂತ ಇದೆ, National Institute for Agricultural Extension Management ಅಂತೇಳಿ ಹೈದರಾಬಾದ್ನಲ್ಲಿರ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆ ಈ ಒಂದು ಕೋರ್ಸನ್ನು ಮಾಡ್ತಾ ಇದೆ.
ದೇಸಿ ಕೋರ್ಸ್ ಸೇರಲು ಎಲ್ಲಿ ಸಂಪರ್ಕಿಸಬೇಕು?
ಇದು ರಾಜ್ಯ ಸರ್ಕಾರಗಳಲ್ಲಿ ರಾಜ್ಯ ಆತ್ಮ ಅಂತ ಒಂದು ಯೋಜನೆ ಇದೆ, Agriculture ಟೆಕ್ನಾಲಜಿ ಮ್ಯಾನೇಜ್ಮೆಂಟ್ ಏಜೆನ್ಸಿ ಅಂತೇಳಿ. ಸೊ ಅದು ಜಿಲ್ಲಾ ಮಟ್ಟದಲ್ಲಿ ಜಂಟಿ ಕೃಷಿ ನಿರ್ದೇಶಕರು ಅದರ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿರ್ತಾರೆ. ಸೊ ಆತ್ಮ ವಿಭಾಗದಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು, ದೇಸಿ ಕೋರ್ಸ್ ಮಾಡಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ಅಲ್ಲಿ ಅರ್ಜಿಯನ್ನು ಪಡೆದು ನೋಂದಾಯಿಸ್ಕೊಳ್ಬೇಕು.
ದೇಸಿ ಕೋರ್ಸ್ ಸೇರಲು ಕನಿಷ್ಠ ವಿದ್ಯಾರ್ಹತೆ ಏನು?
ಇದಕ್ಕೆ ಮಿನಿಮಮ್ ಅಂದರೆ ಎಸ್ ಎಲ್ ಸಿ ಬೇಸಿ, ಮುಖ್ಯವಾಗಿ ಎಸ್ ಎಲ್ ಸಿ ಆಗಿರ್ಬೇಕಷ್ಟೇ. ಎಸ್ ಎಲ್ ಸಿ ಆಗಿದ್ದರೆ ಈ ಡಿಪ್ಲೊಮಾ ಕೋರ್ಸ್ಗೆ ಅವರು ನೋಂದಾಯಿಸ್ಕೊಳ್ಬಹುದು. ಇದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಫೀಸ್ ಇರ್ತದೆ. ನಲವತ್ತೆಂಟು ವಾರಗಳು ಈ ಕೋರ್ಸು ನಡೀತದೆ. ಇದಕ್ಕೆ ಇಷ್ಟಪಟ್ಟಂತಹ ಯಾರು ಯುವಕರು ಇದಕ್ಕೆ ನೋಂದಾಯಿಸ್ಕೊಳ್ಬೇಕು ಅಂದರೆ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಆತ್ಮ ವಿಭಾಗದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಅದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಫೀಸ್ ಇರುತ್ತೆ, ಅದನ್ನು ಕೂಡ ಕಟ್ಟಬೇಕಾಗ್ತದೆ.
ದೇಸಿ ಕೋರ್ಸ್ ಪಡೆಯೋದ್ರಿಂದ ಪ್ರಯೋಜನ ಏನು?
ಈ ಕೋರ್ಸನ್ನು ಪಡೆದುಕೊಂಡ ನಂತರ ಏನು ಉಪಯೋಗ ಅಂತ ಹೇಳಿದ್ರೆ, ಕೃಷಿ ಪರಿಕರಗಳ ಮಾರಾಟ ಮಾಡಲಿಕ್ಕೆ, ಅಂದರೆ ಬಿತ್ತನೆ ಬೀಜ ಇರ್ಬೋದು, ರಸಗೊಬ್ಬರ ಇರಬಹುದು, ಮತ್ತು ಕೀಟನಾಶಕಗಳಿರ್ಬೋದು, ಇದನ್ನು ವಿತರಣೆ ಮಾಡಲಿಕ್ಕೆ, ಅಂದರೆ ಅದನ್ನು ವ್ಯವಹಾರ ಮಾಡಲಿಕ್ಕೆ ಈ ಕೋರ್ಸು ಕಡ್ಡಾಯವಾಗಿರ್ತದೆ. ಈ ಕೋರ್ಸ್ ಆಗಿಲ್ಲ ಅಂತಂದರೆ ಬಿ ಎಸ್ ಸಿ ಅಗ್ರಿ ಮಾಡಿರ್ತಕ್ಕಂಥದ್ದಕ್ಕೂ ಅವ್ರಿಗೂ ಕೂಡ ಈ ಸಂಸ್ಥೆಯನ್ನು ನಡೆಸ್ಕೊಳ್ಬೋದು. ಆದರೆ ಈ ಎಲ್ಲರೂ ಬಿ ಎಸ್ ಸಿ ಎ ಜಿ ಮಾಡಲಿಕ್ಕೆ ಆಗೋದಿಲ್ಲ. ಆ ಉದ್ದೇಶಕ್ಕೆ ಈ ದೇಸಿ ಕೋರ್ಸ್ ಅಂತಂದು ತುಂಬ ಉಪಯುಕ್ತ ಇರ್ತದೆ. ನಾಲ್ಕು ವರ್ಷಗಳಲ್ಲಿ ಬಿ ಎಸ್ ಸಿ ಎ ಜಿಯಲ್ಲಿ ಏನು ಕಲಿತೀವೋ ಅದನ್ನು ನಲವತ್ತೆಂಟು ವಾರಗಳಲ್ಲಿ ರೈತರಿಗೆ ಬೇಕಾಗಿರ್ತಕ್ಕಂಥ ಏನು ಇನ್ಫಾರ್ಮೇಷನ್ ಇರುತ್ತೋ ಅದನ್ನು ನಲವತ್ತೆಂಟು ವಾರಗಳಲ್ಲಿ ಇದನ್ನು ಕಲಿಸ್ಕೊಡ್ತೀವಿ. ಈ ಕೋರ್ಸ್ ಮಾಡ್ಕೊಂಡ ನಂತರ ಈಗ ಅಗ್ರಿ ಬೇಸ್ಡ್ ಕಂಪ್ನಿಯವರು ಇದ್ದಾರಲ್ಲ, ಅವರು ಕೂಡ ಈ ದೇಸಿ ಕೋರ್ಸ್ ಮಾಡ್ಕೊಂಡಿರೋಂಥವ್ರಿಗೆ ಅವ್ರಿಗೆ ಪ್ರಮೋಷನ್ ಕೊಡ್ತಕ್ಕಂಥದ್ದು ಮತ್ತು ಇದನ್ನೇ ಅವರು ಬೇಸಿಕ್ಕಾಗಿ ಇಟ್ಕೊಂಡಿದ್ದಾರೆ. ಯಾಕೆಂತಂದರೆ ಇಲ್ಲಿ ತುಂಬ ನಾಲೆಡ್ಜ್ ಸಿಗುತ್ತೆ. ರೋಗಗಳನ್ನು ಹೇಗೆ ಗುರುತಿಸ್ಬೇಕು, ಕೀಟಗಳನ್ನು ಹೇಗೆ ಗುರುತಿಸೋದು, ಅವರ ನಿರ್ವಹಣೆ ಮಾಡ್ತಕ್ಕಂಥದ್ದು ಹೇಗೆ, ಮತ್ತು ಪೋಷಕಾಂಶಗಳ ನಿ ಕೊರತೆ ಆದರೆ ಅದನ್ನು ಹೇಗೆ ನಿರ್ವಹಣೆ ಮಾಡಬೇಕು, ಗೊಬ್ಬರನ ಹೇಗೆ ಲೆಕ್ಕಾಚಾರ ಮಾಡಬೇಕು, ಔಷಧಿಯನ್ನು ಮಾಡಬೇಕಾದ್ರೆ ಅದನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ಸ್ ಮಾಡಬೇಕು, ಈ ರೀತಿ ಎಲ್ಲನೂ ಕೂಡ ನಾವು ಹೇಳ್ಕೊಡ್ತೀವಿ. ಸೊ ಹಾಗಾಗಿ ನಾನು ಕೂಡ, ನನ್ನ ಹೆಸರು ಸಿ ಎಂ ಪ್ರಕಾಶ್ ಅಂತೇಳಿ, ಕೃಷಿ ಇಲಾಖೆಯಲ್ಲಿ ಮೂವತ್ತ್ಮೂರು ವರ್ಷ ಸರ್ವಿಸ್ ಮಾಡಿ ನಿವೃತ್ತಿಯಾದ ನಂತರ ಈಗ ಕೃಷಿ ವಿಜ್ಞಾನ ಕೇಂದ್ರ ಚಾಮರಾಜನಗರದಲ್ಲಿ ಈ ದೇಸಿ ಕೋರ್ಸು ಮಾಡ್ತಾಯಿದ್ದೀನಿ, ಫೆಸಿಲಿಟೇಟ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಸರ್, ನಿಮ್ಮ ಕೆಳಗೆ ಎಷ್ಟು ವಿದ್ಯಾರ್ಥಿಗಳನ್ನು ತಯಾರು ಮಾಡಿದ್ರಿ ನೀವು ದೇಸಿ ಕೋರ್ಸ್?
ಸರ್, ನಾನು ಆರು ಬ್ಯಾಚು ನನ್ನ ಕೆಳಗಡೆ ಮಾಡಿರ್ತಕ್ಕಂಥ ಇನ್ನೂರ ನಲವತ್ತು ಸ್ಟೂಡೆಂಟ್ಸು ಈಗ ನನ್ನ ಹತ್ರ ಈ ದೇಸಿ ಕೋರ್ಸ್ ಮಾಡಿರ್ತಕ್ಕಂಥವ್ರು. ಅದರಲ್ಲಿ ಬಹಳಷ್ಟು ಜನ ಒಳ್ಳೊಳ್ಳೆಯ ಉದ್ಯೋಗಕ್ಕೆ ಹೋಗಿದ್ದಾರೆ. ಉದ್ಯೋಗ ಅಂತ ಹೇಳಿದ್ರೆ ಕಂಪ್ನಿನಲ್ಲಿ ಅವರಿಗೆ ಪ್ರಮೋಷನ್ ಆಗಿದೆ, ಏರಿಯಾ ಮ್ಯಾನೇಜರ್ ಈ ಥರ ಆಗಿದ್ದಾರೆ. ಮತ್ತು ಕೃಷಿ ಪರಿಕರಗಳನ್ನು ಇಟ್ಕೊಂಡಿರೋರು ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ ಎಫ್ ಇ ಒ ಅಂತ ಬರುತ್ತಲ್ಲ, ಎಫ್ ಇ ಒನಲ್ಲಿ ಸೆಕ್ರೆಟ್ರೀಸ್ ಇದ್ದಾರೆ. ಸೊ ಅವರು ಕೂಡ ಈ ತರಬೇತಿಯನ್ನು ಪಡೆದು ಅವರು ಉನ್ನತವಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ಇದು ಇದಕ್ಕೆ ಆಗಿರ್ತಕ್ಕಂಥ ಯಶೋಗಾಥೆಗಳು ತುಂಬ ಇದೆ, ಅದನ್ನು ಮ್ಯಾನೇಜ್ಗೂ ಕೂಡ ಸ ಸಲ್ಲಿಸಲಾಗಿದೆ. ಸೊ ನನ್ನ ಕೈ ಕೆಳಗಡೆ ನಾ ಇನ್ನೂರ ನಲವತ್ತು ಜನ ವಿದ್ಯಾರ್ಥಿಗಳು ಈ ಕೋರ್ಸನ್ನು ಮಾಡಿದ್ದಾರೆ.
ದೇಸಿ ಕೋರ್ಸ್ ವರ್ಷದಲ್ಲಿ ಯಾವಾಗ ಶುರುವಾಗುತ್ತೆ?
ಇದಕ್ಕೇನು ಅಕಾಡೆಮಿಕ್ ಇಯರ್ ಅಂತ ಬರೋದಿಲ್ಲ. ಸೊ ನಲವತ್ತು ಜನ ಒಂದು ಬ್ಯಾಚ್ನಲ್ಲಿ ತಗೊಳ್ತಾರೆ. ಆ ನಲವತ್ತು ಜನ ಆದ ನಂತರ ಆ ಬ್ಯಾಚಿನ ಸಮಿತಿ ಅಂತ Bangalore ಕೃಷಿ ವಿಶ್ವವಿದ್ಯಾನಿಲಯದಲ್ಲಿರುತ್ತೆ. ಸೊ ಅವರು ಅದನ್ನು ಕನ್ಸಾಲ್ಡೇಟ್ ಮಾಡಿಬಿಟ್ಟು ಮ್ಯಾನೇಜ್ಗೆ ಕಳಿಸ್ಕೊಡ್ತಾರೆ ಹೈದರಾಬಾದು. ಅವರು ಅಪ್ರೂವ್ ಆಗಿ ಬಂದ ನಂತರ ಈ ಕೋರ್ಸು ಪ್ರಾರಂಭ ಆಗುತ್ತೆ. ಇದಕ್ಕೆ ಅಕಾಡೆಮಿಕ್ ಇಯರ್ ಇವಾಗಲೇ ಮಾಡಬೇಕು ಅಂತೇನಿಲ್ಲ, ನಲವತ್ತು ಜನ ಆದ ನಂತರ ಈ ಬ್ಯಾಚನ್ನು ಸ್ಟಾರ್ಟ್ ಮಾಡ್ತೇವೆ.
ದೇಸಿ ಕೋರ್ಸ್ ಎಲ್ಲಿ ನಡೆಸಲಾಗುತ್ತದೆ?
ಇದಕ್ಕೆ ನೋಡಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಇರ್ತದೆ. ಇದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರಗಳು ಮತ್ತು ಕೃಷಿ ವಿಜ್ಞಾನ ಕೇಂದ್ರಗಳು, ಈ ರೀತಿ ನೋಡಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಅಂದ್ಬಿಟ್ಟು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಮ್ಯಾನೇಜ್ ಅವರನ್ನೇ. ಸೊ ಅಲ್ಲಿ ಈ ಕೋರ್ಸನ್ನು ನಡೆಸಲಾಗುತ್ತೆ.
ಸರ್, ಈಗ ನಾರ್ತ್ Karnataka ದವರು ನಮ್ಮ ಸೌತಲ್ಲಿ ಮಾಡ್ಬೋದಾ?
ಇಲ್ಲ, ಸ ನಾರ್ತು ಅಂದರೆ ಸಮಿತಿ ನಾರ್ತ್, ಸಮಿತಿ ಸೌತ್ ಅಂತ ಎರಡು ವಿಭಾಗ ಇದೆ ನಮ್ಮ Karnataka ದಲ್ಲಿ. ಸಮಿತಿ ಸೌತಲ್ಲಿ ಹದಿನೆಂಟು ಜಿಲ್ಲೆಗಳು ಬರುತ್ತೆ, ಉಳಿದ ಜಿಲ್ಲೆಗಳು ಸಮಿತಿ ನಾರ್ತ್ ಅಂತ ಬರುತ್ತೆ. ಸಮಿತಿ ನಾರ್ತ್ ಅಂದರೆ University of Agricultural Sciences Dharwad. So ಇಲ್ಲಿ ಒಂದು ವಿಭಾಗ ಇರುತ್ತೆ. ಸೊ ಇಲ್ಲಿ ಅವರು ಇವರು ಮ್ಯಾನೇಜ್ ಮಾಡ್ತಾರೆ. ಇಲ್ಲಿನೂ ಕೂಡ ಪ್ರತಿಯೊಂದೂ ಅದರದ್ದು ಸೆಲೆಕ್ಷನ್ ಪ್ರೊಸೀಜರ್ ಏನಂತಂದರೆ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಅವರ ಅರ್ಜಿಯನ್ನು ಹಾಕಬೇಕು. ಹೌದು, ಅವರು ಅದನ್ನು ಪರ್ಸ್ಯೂ ಮಾಡಿಬಿಟ್ಟು ನಲವತ್ತು ಜನ ಲೀಸ್ಟ್ ಆದಮೇಲೆ ಸಮಿತಿ ಕಳಿಸ್ಕೊಡ್ತಾರೆ. ಸಮಿತಿ ಮ್ಯಾನೇಜ್ ಕಳಿಸಿ ಅಪ್ರೂವ್ ಮಾಡಿಸಿ ನಂತರ ಪ್ರಾರಂಭ ಮಾಡ್ತಾರೆ.
ದೇಸಿ ಕೋರ್ಸ್ ಅರ್ಜಿ ಆನ್ಲೈನ್ನಲ್ಲಿ ಸಿಗುತ್ತಾ?
ಅಲ್ಲೇ ಸಿಗುತ್ತೆ, ಅಥವಾ ಆನ್ಲೈನಲ್ಲೂ ತೊಗೊಳ್ಬೋದು. ಆನ್ಲೈನ್ ಅಂತ ಹೇಳಿದ್ರೆ ಇದು ಏನು National Institute for Agricultural Extension Management ಅಂತೇಳಿ. ಸೊ ಮ್ಯಾನೇಜ್ಗೆ ವೆಬ್ಸೈಟ್ಗೆ ಹೋದರೆ ಅಲ್ಲಿ ದೇಸಿ ಅಪ್ಲಿಕೇಶನ್ಸ್ ಅಂತೇಳಿ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅಲ್ಲೂ ಕೂಡ ಅಪ್ಲಿಕೇಶನ್ಸ್ ತಗೊಂಡು ಏನೇ ಆದ್ರೂ ಕೂಡ ಡೈರ ಜಾಯಿಂಟ್ ಡೈರೆಕ್ಟರ್ ಆಫ್ Agriculture ಅವ್ರಿಗೇನೆ ಅವ್ರಿಗೆ ಸಲ್ಲಿಸಬೇಕು.
ದೇಸಿ ಕೋರ್ಸ್ ಅರ್ಜಿಯೊಂದಿಗೆ ಯಾವ ಯಾವ ದಾಖಲಾತಿಗಳನ್ನು ಲಗತ್ತಿಸಬೇಕು?
ಅಲ್ಲಿ ಅವ್ರು ಏನು ಕೊಡಬೇಕು ದಾಖಲಾತಿಗಳನ್ನು ಅಂತಂದರೆ, ಒಂದು ಅರ್ಜಿ, ಎರಡು ಫೋಟೋಗಳು, ಪಾಸ್ಪೋರ್ಟ್ ಸೈಜ್ ಫೋಟೋ, ಮತ್ತು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಿನ ಜೆರಾಕ್ಸ್ ಪ್ರತಿ, ಆಧಾರ್ ಕಾರ್ಡ್, ಇಷ್ಟು ಅವರು ಕೊಟ್ಟರೆ ನೋಂದಾಯಿಸ್ಕೊಳ್ತಾರೆ.
ಇದು ಅಮೌಂಟ್ ಅವರು ಬ್ಯಾಂಕ್ ಕಟ್ಟಬೇಕಾ?
ಹೌದು, ಡಿ ಡಿ ತೆಗೆದು ಕೊಡಬೇಕಾಗ್ತದೆ. ಇಪ್ಪತ್ತು ಸಾವಿರ ರೂಪಾಯಿ ಅದು ಫೀಸ್ ಇರುತ್ತೆ.
ಸರ್, ನೀವು ಕೊಟ್ಟಂಥ ಉಪಯುಕ್ತ ಮಾಹಿತಿ ಹಲವಾರು ಭಾವಿ ಕೃಷಿ ಉದ್ಯಮಿಗಳಿಗೆ ತಮ್ಮ ಉದ್ಯೋಗವನ್ನು ತಾವೇ ಸೃಷ್ಟಿಸಿಕೊಳ್ಳಲು ದಾರಿದೀಪ ಅಂತ ಭಾವಿಸಿ ನಿಮಗೆ ನಮ್ಮ ಕೃಷಿಕಟ್ಟೆ ವಾಹಿನಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಹಾಯ್, ನಾನು ನಿಮ್ಮ ಕೃಷಿಕಟ್ಟೆ ಚಂದ್ರಮೋಹನ್. ಸಮಸ್ತ ವೀಕ್ಷಕರಿಗೆ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಕೃಷಿ, ಕೃಷಿಯೇತರ ವಿಷಯಗಳು, ನಮ್ಮ ಕಲೆ, ಸಂಸ್ಕೃತಿ ಮುಂತಾದ ವಿಷಯಗಳ ಕುರಿತಾಗಿ ಸಾಕ್ಷ್ಯಚಿತ್ರಗಳ ಬಿತ್ತರಿಸುವ ನಮ್ಮ ಕಾಯಕಕ್ಕೆ ಬೆಂಬಲವಾಗಿ ನಿಂತ ನಿಮ್ಮ ಪ್ರೋತ್ಸಾಹದಿಂದಾಗಿ ನಮ್ಮನ್ನು ಇಲ್ಲಿಯವರೆಗೆ ಕರೆದು ತಂದಿದೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಹಾಂ, ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ವಾಹಿನಿಯ ತಂಡ ಸಮಸ್ತ Karnataka ದ ಕೃಷಿ ಸಮುದಾಯವನ್ನು ತಲುಪಲು ನಮಗೆ ಹೆಚ್ಚಿನ ಬೆಂಬಲದ ಅವಶ್ಯಕತೆ ಇರುವುದರಿಂದ ನಮ್ಮ ಚಾನಲ್ನಲ್ಲಿ ಜಾಯಿನ್ ಎಂಬ ಬಟನ್ನನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ತಮಗೆ ಇಚ್ಛಿಸಿದ ಸದಸ್ಯತ್ವ ಅಥವಾ ಮೆಂಬರ್ಶಿಪ್ಪನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಯಕಕ್ಕೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ನೀಡಬಹುದು. ಇಲ್ಲವಾದಲ್ಲಿ ಏನೂ ತೊಂದರೆ ಇಲ್ಲ, ಸಬ್ಸ್ಕ್ರೈಬ್ ಬಟನ್ ಇದ್ದೇ ಇದೆ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಧನ್ಯವಾದಗಳು.